Akashvani.
manochinthana ಮಾನಸಿಕ ಆರೋಗ್ಯದ ಅರಿವಿನ ಪ್ರಾಯೋಜಿತ ಕಾರ್ಯಕ್ರಮ ಸರಣಿ. ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
manochinthana ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ಆತ್ಮೀಯ ಕೇಳುಗರಿಗೆಲ್ಲ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಡಾಕ್ಟರ್ ಮಧುಸೂದನ್ ಎಸ್, ವಿಕ್ಟೋರಿಯಾ ಆಸ್ಪತ್ರೆಯ ಮಾನಸಿಕ ಆರೋಗ್ಯ ವಿಭಾಗದ ಮುಖ್ಯಸ್ಥರು, ಪ್ರಾಧ್ಯಾಪಕರು ಹಾಗೂ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಅಪರ ಕಾರ್ಯದರ್ಶಿಗಳು. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅಕ್ಟೋಬರ್ 10ನೇ ತಾರೀಖು ವಿಶ್ವ ಮಾನಸಿಕ ಆರೋಗ್ಯ ದಿನವನ್ನ ಆಚರಿಸಲಾಯಿತು. ಪ್ರತಿ ವರ್ಷ ಒಂದೊಂದು ಘೋಷ ವಾಕ್ಯವನ್ನ ಇಟ್ಕೊಂಡು ಕಾರ್ಯಕ್ರಮಗಳನ್ನ, ಜಾಗೃತಿ ಜಾಥಾಗಳನ್ನ, ಚರ್ಚೆಗಳು, ಸಂವಾದಗಳು ಮುಂತಾದವು ನಡೆಯುತ್ತೆ. ಹಾಗೆ ಈ ವರ್ಷದ ಘೋಷವಾಕ್ಯ ವಿಪತ್ತು ಮತ್ತು ತುರ್ತು ಪರಿಸ್ಥಿತಿಗಳಲ್ಲಿ ಮಾನಸಿಕ ಆರೋಗ್ಯದ ಸೇವೆಗಳ ಲಭ್ಯತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಾಗಿದೆ. ಈ ರೀತಿಯ ಘೋಷವಾಕ್ಯವನ್ನ ಯಾಕೆ ನೀಡಲಾಗಿದೆ?
ಈ ಇಯರ್ ಘೋಷವಾಕ್ಯ ಸ್ಪೆಷಲ್ ಏನು ಅಂದರೆ, ಕೋವಿಡ್ ಟೈಮಿಂದ ನೀವು ನೋಡಿದ್ರೆ there is a catastrophes throughout the world. ಯುದ್ಧಗಳಾಗ್ತಿದೆ, ಅರ್ಥ್ಕ್ವೇಕ್ಸ್ ಆಗ್ತಿದೆ, ಟೈಫೂನ್ಸ್ ಆಗ್ತಿದೆ. ಸೊ ಈ ಥರ ಕೆಟಾಸ್ಟ್ರಫೀಸು ಇವೆಲ್ಲ ಆಗ್ತಾ ಇರೋದ್ರಿಂದ ವಿಶ್ವ ಆರೋಗ್ಯ ಸಂಸ್ಥೆ ಅವ್ರಿಗೇನು ಅನ್ನಿಸ್ತು, ಮೆಂಟಲ್ ಹೆಲ್ತ್ನ ಇದನ್ನಲ್ಲಿ ಸೇರಿಸಬೇಕು ಅನ್ನೋದನ್ನು, because ತುಂಬ ಸ್ಟಡೀಸ್ ಪ್ರಕಾರ ಅವ್ರಿಗೆ ಅನಿಸಿ ಈ ವಾಕ್ಯವನ್ನು ಮಾಡಿ ಈ ವರ್ಷ ಪೂರ್ತಿ mental health ಸರ್ವೀಸಸ್ ಅನ್ನೋದನ್ನು ಅನುಕೂಲ ರೆಗ್ಯುಲರ್ ಸರ್ವೀಸಸ್ ಹೆಲ್ತ್ ಜೊತೆಗೆ ಸೇರ್ಪಡಿಸೋದಕ್ಕೆ ಇದನ್ನು ಇಂಪಾರ್ಟೆಂಟಾಗಿ ತೊಗೊಂಡಿರೋದು.
ಹ್ಮ್ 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 ಓಕೆ.
ಸೊ ಈ ಥರ ಇರೋದ್ರಿಂದ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ಏನಾಯಿತು ಸ್ಟಡೀಸ್ ಮಾಡಿದಾಗ ಅಂದರೆ, ಈ mental health ಪ್ರಾಬ್ಲಮ್ಸ್ ಅನ್ನೋದು ಕಂಟಿನ್ಯೂ ಆಗ್ತಾನೆ ಹೋಯಿತು. ಲಾಂಗ್ ಟರ್ಮ್ ಫಿಸಿಕಲ್ ಪ್ರಾಬ್ಲಮ್ಸ್ ಎಲ್ಲನೂ 1 or 2 ಮಂತ್ಸಲ್ಲಿ ಸಾಲ್ವ್ ಆಯಿತು.
ಹ್ಮ್
ಬಟ್ ಆದರೆ mental health ಪ್ರಾಬ್ಲಮ್ಸ್ ಅದು ಕಂಟಿನ್ಯೂ ಆಗ್ತಾ ಹೋಯಿತು. ಈ ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡ್ರೆ 22% of the total population ವಿಕ್ಟಿಮ್ಸಲ್ಲಿ 22 ಅಷ್ಟು ಜನಕ್ಕೆ ಮಾನಸಿಕ ತೊಂದರೆಗಳನ್ನು ಕಂಡು ಬಂದಿರೋದು ಸ್ಟಡೀಸ್ ಇದೆ.
ಹ್ಮ್ ಹ್ಮ್
ಅದನ್ನಲ್ಲೂ ಫರ್ದರ್ ಡಿವೈಡ್ ಮಾಡಿದ್ರೆ ಮೈಲ್ಡ್ ಮಾಡ್ರೇಟ್ ಅಂತ ಮಾಡಿದ್ರೆ 9% ಸಿವಿಯರ್, ಮಾಡ್ರೇಟ್ ಟು ಸಿವಿಯರ್ ಥರ ಕೇಸಸ್ಸು ಲೈಕ್ ಬೈಪೋಲರು, ಸ್ಕಿಜೋಫ್ರೀನಿಯಾಸ್ ಇದ್ದಾರೆ.
ಹಾ ಹಾ
ಇನ್ನು ಮೈಲ್ಡ್ ಕೇಸಸಲ್ಲಿ PTSD, anxiety ಮತ್ತು ಖಿನ್ನತೆ ಈ ಥರದವ್ರೂ ಇದ್ದಾರೆ, ಅದು 13%.
ಹಾ ಹಾ
ಸೊ ಇದನ್ನು ಗಮನದಲ್ಲಿಟ್ಕೊಂಡು ವಿಶ್ವ ಆರೋಗ್ಯ ಸಂಸ್ಥೆ ಸೊ ಮಾನಸಿಕ ತೊಂದರೆಗೆ ಇಂಪಾರ್ಟೆನ್ಸ್ ಕೊಡಬೇಕು ಅಂತಲೇ ಈ ಧ್ಯೇಯವನ್ನು ಸ್ಟಾರ್ಟ್ ಮಾಡಿದ್ದಾರೆ.
ಹಾ ಹ್ಮ್ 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 ಹ್ಮ್
ಯಾವುದೇ ಒಂದು ಡಿಸಾಸ್ಟರ್ ಆದಾಗ ಅಲ್ಲಿ ಸೋಷಿಯಲ್ ಪ್ರಾಬ್ಲಮ್ಸ್ ಆಲ್ರೆಡಿ ಮುಂಚೆನೇ ಇರುತ್ತೆ, ಲೈಕ್ ಪಾವರ್ಟಿ, ಡಿಸ್ಕ್ರಿಮಿನೇಷನ್ ಥರ.
ಹ್ಮ್
ಅಥವಾ ಒಂದು ಸಾರಿ ವಿಪತ್ತಾದ ಮೇಲೆ the family displace ಆಗಿರುತ್ತೆ, ಸೇಫ್ಟಿ ಇರಲ್ಲ, ಮತ್ತು ಅವ್ರ ಜೊತೆಯಲ್ಲಿ ಇರೋರು ಯಾರು ಅನ್ನೋದು ಗೊತ್ತಿರಲ್ಲ. ಹ್ಯುಮ್ಯಾನಿಟೇರಿಯನ್ ಕ್ರೈಸಿಸ್ ಅಂದರೆ ಓವರ್ ಕ್ರೌಡಿಂಗು, ಮತ್ತು ಪ್ರೈವಸಿ ಇರಲ್ಲ, ಫುಡ್ ಇರಲ್ಲ, ಈ ಥರದ್ದು ಸಿಕ್ಕಾಪಟ್ಟೆ ಶೆಲ್ಟರ್ ಇಲ್ಲದೆ ಇರೋದ್ರಿಂದ ಸಮಸ್ಯೆಗಳು ಬಂದು ಒಬ್ಬೊಬ್ಬರು ಒಂದೊಂದು ಥರ ವಿಚಿತ್ರ. ಆಲ್ರೆಡಿ ಇರೋ ಪೇಷಂಟ್ಸೇ ಒಂಥರ ಔಟ್ಕಮ್ ಇರುತ್ತೆ. ಆದರೆ ನಾರ್ಮಲ್ ಅವರು ಕೂಡ ಈ ಸಮಸ್ಯೆಗಳು ಬಂದಾಗ ಅವರು ರಿಯಾಕ್ಷನ್ ತೋರಿಸ್ತಾರೆ. ಸೊ ಇದ್ರಲ್ಲಿ ಸಿವಿಯಾರಿಟಿನ ನೋಡಿಕೊಂಡು ಅಲ್ಲಿ ಹೋದಂಥ ಪ್ರೊಫೆಷ್ನಲ್ಸು ಐಡೆಂಟಿಫೈ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ಐಡೆಂಟಿಫೈ ಮಾಡೋದಕ್ಕೆ we have train ಮಾಡಿರ್ತೀವಿ. ಆ ಥರ ಟ್ರೈನ್ ಮಾಡಿರೋರು they will identify ಮಾಡಿ ಸಿವಿಯರು, ಮಾಡ್ರೇಟು, ಮೈಲ್ಡ್ ಮಾಡಿ, ಮೈಲ್ಡ್ ಅವ್ರಿಗೆ ಸಣ್ಣ ಪುಟ್ಟ ಕೌನ್ಸ್ಲಿಂಗ್ ಟೈಪಲ್ಲೇ ಟ್ರೀಟ್ ಮಾಡ್ಬೋದು.
ಹ್ಮ್ hmm
ಅಥವಾ ಸಿವಿಯರ್ ಅವ್ರನ್ನ ಪ್ರೊಫೆಷ್ನಲ್ಸ್ ಕಳಿಸಿದ್ರೆ ಪ್ರೊಫೆಷ್ನಲ್ ಅವ್ರ ಮುಂಚೆನೇ ಕಾಯಿಲೆ ಇದೆಯಾ ಇಲ್ವೋ ಅನ್ನೋದನ್ನು ವಿಕ್ಟಿಮ್ಸ್ನ ನೋಡಿ ತಿಳ್ಕೊತಾರೆ.
ಹ್ಮ್
ತಿಳ್ಕೊಂಡಾದ್ಮೇಲೆ ಅವ್ರಿಗೆ ಸೂಕ್ತವಾದ ಟ್ರೀಟ್ಮೆಂಟ್ ಕೊಡ್ತಾರೆ. ಇವೆಲ್ಲವನ್ನು ಗಮನದಲ್ಲಿ ಹೇಳೋದಾದರೆ mental health is important. ಯಾಕಂದರೆ ಇದಕ್ಕೆ ಲಾಂಗ್ ಟರ್ಮ್ ಸಾಲ್ವೇ ಆಗಲ್ಲ ಇದು.
ಹ್ಮ್
ಇಷ್ಟರ ತನಕ ನಡೀತಿರುವ ಡಿಸಾಸ್ಟರ್ಸ್ are different.
ಹ್ಮ್
ಮುಂಚೆ ಎಲ್ಲ ಏನೋ ಆಯ್ತು, catastrophes are not that big ಇತ್ತು. ಇವಾಗ catastrophe is very very big.
ಹ್ಮ್
War ಆದ್ರೇನು, ನ್ಯೂಕ್ಲಿಯರ್ ಪ್ರಾಬ್ಲಮ್ಮು, ಅರ್ಥ್ಕ್ವೇಕ್ ಆದ್ರೂ ಎತ್ತರವಾದ ಬಿಲ್ಡಿಂಗು ಮುಂಚೆ ಆದರೆ ಜನಕ್ಕೆ ಅಷ್ಟೊಂದು ಎಫೆಕ್ಟ್ ಆಗ್ತಿರ್ಲಿಲ್ಲ, ಇವಾಗ ಆದರೆ ಜಾಸ್ತಿ ಆಗುತ್ತೆ, ಮಾನಸಿಕ ತೊಂದರೆನೂ ಜಾಸ್ತಿ ಆಗೋದ್ರಿಂದ.
ಹ್ಮ್ ಹಾಗಾಗಿ ವಿಶ್ವ ಆರೋಗ್ಯ ಸಂಸ್ಥೆ ಈ ವರ್ಷ ಈ ಘೋಷವಾಕ್ಯವನ್ನ ನೀಡಿದೆ ಅಂತ ಹೇಳ್ಬೋದು. ನೀವು ಹೇಳಿದ್ರಿ ಡಾಕ್ಟ್ರೇ, ನೆರೆ ಹಾವಳಿ ಇರ್ಬೋದು, ಯುದ್ಧದ ಸಮಯದಲ್ಲಿ ಭೂಕಂಪ ಆದಾಗ ಹೀಗೆ ನೈಸರ್ಗಿಕ ವಿಕೋಪ ಆಗಿರಬಹುದು, ಅಥವಾ ಮನುಷ್ಯನ ತಪ್ಪಿನಿಂದ ಪರಿಸ್ಥಿತಿಗಳು ಹಾಳಾಗಬಹುದು. ಅಂದ್ರೆ ಈಗ ಯುದ್ಧಗಳು ಇದೆಲ್ಲ ಮನುಷ್ಯನಿಂದ ಆಗುವಂಥ ಪರಿಣಾಮಗಳು. ಸೊ ಇಂಥ ಸಮಯದಲ್ಲಿ ಮನುಷ್ಯನ ಮಾನಸಿಕ ಆರೋಗ್ಯದ ಮೇಲೆ ಬೇರೆ ಬೇರೆ ಯಾವ ರೀತಿಯ ಪರಿಣಾಮಗಳು ಬೀರಬಹುದು? ಈಗ ನೀವು ಹೇಳಿದ್ರೆ ಖಿನ್ನತೆ ಆಗಿರ್ಬೋದು ಅಥವಾ ಒಂಟಿತನ ಆಗಿರ್ಬೋದು, ಸಾಮಾನ್ಯ ಜನರಲ್ಲೂ ನಾವು ನೋಡ್ತೀವಿ. ಆದ್ರೆ ಇಂಥ ತುರ್ತು ಪರಿಸ್ಥಿತಿಯಲ್ಲಿ ಇನ್ನು ಯಾವ ರೀತಿಯಲ್ಲಿ ಬೇರೆಯಾಗಿ ನೋಡಬಹುದು?
ಬೇರೆ ಅಂದರೆ ನಾರ್ಮಲ್ ಆಗಿರೋರು ಕೂಡ ಸಡನ್ನಾಗಿ ಹಿಂಗೆ ಡಿಸಾಸ್ಟರ್ ಆದಾಗ ಅವಾಗ ಅವ್ರು ಏನು ಪ್ರೆಡಿಕ್ಟ್ ಮಾಡಿರಲ್ಲ, ಅವಾಗ ಇಂಟೆನ್ಸ್ ಅನ್ಪ್ರಿಡಿಕ್ಟಬಲ್ ಫೀಲಿಂಗ್ಸ್, ಅಂದರೆ ಫೀಲಿಂಗ್ಸೇ ಚೇಂಜ್ ಆಗಿಬಿಡುತ್ತೆ, ಥಾಟ್ಸ್ ಚೇಂಜ್ ಆಗುತ್ತೆ, ಆ ಥಾಟ್ಸ್ ನಾರ್ಮಲ್ ಇರಲ್ಲ, ಸೆನ್ಸಿಟಿವ್ ಆಗಿಬಿಡ್ತಾರೆ. ಈ ಇನ್ನೇನಾಗುತ್ತೋ, ಮತ್ತು ಈ ಭೂಕಂಪ ಆದಾಗ್ಲೂ ಒಂದು ಸಾರಿ ಕಂಪಿಸಿದ್ರೆ ಮತ್ತೆ ಮತ್ತೆ ಕಂಪಿಸ್ತಾನೆ ಇರುತ್ತೆ. ಸೊ ಅವ್ರು ಹೈ ಅಲರ್ಟ್ ಆಗಿಬಿಡ್ತಾರೆ, ಆಂಕ್ಷಸ್ ಆಗ್ತಾರೆ, PTSD ಥರ ಶುರು ಆಗುತ್ತೆ. ಇದು ಕಂಟಿನ್ಯೂಸ್ ಆಗ್ತಾ ಆಗ್ತಾ ಸ್ಟ್ರೆಸ್ ರಿಲೇಟೆಡ್ ಫಿಸಿಕಲ್ ಪ್ರಾಬ್ಲಮ್ಸ್ ಬೇರೆ ಶುರು ಆಗುತ್ತೆ. ಇದು ನಾರ್ಮಲ್ ಅವರಲ್ಲಿ. ಇನ್ನು ಆಲ್ರೆಡಿ ಮುಂಚೆಯಿಂದನೂ ಇರೋರ್ಗೆ ಆರೋಗ್ಯ
ಮಾನಸಿಕ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರೋರು
ಇರೋರಲ್ಲಿ ಮೆಡಿಕೇಶನ್ ಕೊಡೋಕೆ ಯಾರು ಇರಲ್ಲ, ಆಲ್ರೆಡಿ ಊಟದ್ದೇ ಪ್ರಾಬ್ಲಮ್ ಆಗಿರುತ್ತೆ, ಅವ್ರಿಗೇನು ಕಾಯಿಲೆ ಏನು ಅನ್ನೋದನ್ನೇ ಬೇರೆಯವ್ರಿಗೆ ಗೊತ್ತಿರಲ್ಲ, ಯಾಕಂದ್ರೆ ಅವ್ರ ಫ್ಯಾಮಿಲಿ ಎಲ್ಲ ಡಿಸ್ಪ್ಲೇಸ್ ಆಗಿರುತ್ತೆ. ಸೊ ಅಂಥದ್ದವ್ರಿಗೆ ಚಿಹ್ನೆಗಳು ಇನ್ನೂ ಜಾಸ್ತಿ ಆಗುತ್ತೆ, ಅವ್ರಿಗೆ ಇರಿಟೇಷನ್ ಆಗ್ಬೋದು ಅಥವಾ ಸೈಲೆಂಟ್ ಆಗ್ಬೋದು ಈ ಥರದ. ಸೊ ಆಲ್ರೆಡಿ ಇರೋರಲ್ಲಿ ಸಮಸ್ಯೆ ಜಾಸ್ತಿ ಕಂಡು ಬರುತ್ತೆ.
ಹಾ ಹಾ ಹಾ
ಸೊ ಹೀಗಾಗಿ ಇವ್ರನ್ನ ಗುರುತಿಸಿ ಇವ್ರನ್ನ ಟ್ರೀಟ್ ಮಾಡೋದು ಅರ್ಲಿ ಇಂಟರ್ವೆನ್ಷನ್ ಅಂತೀವಿ.
ಹಾ
ಬಟ್ ಲೇಟರ್ ಆನ್ ರಿಹೆಬಿಲಿಟೇಷನ್ ಅವೆಲ್ಲನೂ ಲಾಂಗ್ ಆಫ್ಟರ್ ಮಂತ್ಸ್ ಟುಗೆದರ್ ಆದಮೇಲೆ ಮಾಡ್ಕೊಳ್ಬೋದು.
ಸೊ ಇದು ನಾರ್ಮಲ್ ಪ್ಲಸ್ ಡಿಸೀಸ್ಡ್ ಇರೋರು ಅಂತ ಕಾಣಿಸುವಂಥ ಲಕ್ಷಣಗಳು. ಇದು ಒಂದೆರಡಲ್ಲ, ಬುಕ್ಕುಗಳು ಬರೆಯುವಷ್ಟು ಲಕ್ಷಣಗಳಿರ್ತವೆ. ಬೇಸ್ಡ್ ಆನ್ ಅರ್ಥ್ಕ್ವೇಕ್ಗೆ ಒಂಥರ ಕಾಣಿಸುತ್ತೆ, ಸುನಾಮಿಯಲ್ಲೇ ಒಂಥರ ಕಾಣಿಸುತ್ತೆ, ಯುದ್ಧದ ಪರಿಣಾಮದಲ್ಲೇ ಬೇರೆ ಬೇರೆ ಥರ ಕಾಣಿಸುತ್ತೆ.
ಹಾ.
ಆಯಾ ಸನ್ನಿವೇಶಕ್ಕೆ ಆಯಾ ಚಿಹ್ನೆಗಳು ಅಥವಾ whatever signs and symptoms differ ಆಗುತ್ತೆ.
ಈ ವಿಪತ್ತು ಮತ್ತು ತುರ್ತು ಪರಿಸ್ಥಿತಿಗಳಲ್ಲಿ ಮಾನಸಿಕ ಆರೋಗ್ಯ ಸೇವೆಗಳನ್ನ ಪಡೆದುಕೊಳ್ಳುವಾಗ ಅಥವಾ ನೀಡುವಾಗ ಅವರಿಗೆ ಇವರು ಯಾವ ರೀತಿ ಸಮಸ್ಯೆಯನ್ನ ನೋಡ್ತಾ ಇರ್ತಾರೆ ಅಂದ್ರೆ ಇವರಿಗೂ ಸಮಸ್ಯೆಗಳು ಎದುರಾಗತ್ತೆ. ಈಗ ಡಾಕ್ಟರ್ ಒಬ್ರಿಗೆ ಟ್ರೀಟ್ ಮಾಡುವಾಗ ಆ ವ್ಯಕ್ತಿ ಸ್ಪಂದಿಸಲ್ಲ ಅಂತ ಹೇಳಿದಾಗ ಹೇಗೆ ಚಿಕಿತ್ಸೆಯನ್ನ ನೀಡೋದು ಅಂಥವ್ರಿಗೆ ಅನ್ನೋ ಸಮಸ್ಯೆಗಳು ಕಾಡುತ್ತೆ.
ಪ್ರೊಫೆಷ್ನಲ್ಸ್ ಅಲ್ಲಿ ಹೋಗಿ ಕೆಲಸ ಮಾಡೋರಲ್ಲೇ ಸಾಕಷ್ಟು ಸೈಕಲಾಜಿಕಲ್ ಸಿಂಪ್ಟಮ್ಸು ಸೈನ್ಸು ಹೊಸದಾಗಿ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಹ್ಮ್. ಹಾ.
ಆ ಥರ ಡಿಸಾಸ್ಟರ್ ಅಷ್ಟಷ್ಟು ದೊಡ್ಡ ಪ್ರಮಾಣದಲ್ಲಿ ನೋಡಿರಲ್ಲ ಅವರನ್ನು.
ಹ್ಮ್.
ನಾವು ಎಷ್ಟೇ ಟ್ರೈನ್ ಮಾಡಿ ಕಳ್ಸಿದ್ರು ಅವ್ರಿಗೂ ಆ್ಯಂಗ್ಸೈಟಿ, ಡಿಪ್ರೆಷನ್ನು, ಲೋನ್ಲಿನೆಸ್ಸು, ಈ ಸೆನ್ಸಿಟಿವಿಟಿ ಜಾಸ್ತಿ ಆಗುತ್ತೆ, ನಿದ್ದೆ ಬರಲ್ಲ, ಅವ್ರಿಗೂ ಊಟ ಮಾಡೋಕ್ಕೆ, ಅವ್ರಿಗೆ ಕೆಲವೊಂದು ಐಡೆಂಟಿಫೈಯಿಂಗ್ ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಎಲ್ಲ ಹೇಳ್ಕೊಟ್ಟಿರ್ತೇವೆ.
ಹ್ಮ್. ಹ್ಮ್.
ಸೊ that ಅವರವರಲ್ಲೇ ಸ್ವಲ್ಪ ಸ್ವಲ್ಪ ಡಿಸ್ಕಷನ್ ಮಾಡಿಕೊಂಡು ಐಡೆಂಟಿಫೈ ಮಾಡಿಕೊಂಡು ಕೌನ್ಸಿಲಿಂಗ್ ಮಾಡ್ಕೊಳ್ಳೋ ಥರನೂ ಹೇಳ್ಕೊಟ್ಟಿರ್ತೀವಿ.
ಹ್ಮ್.
ಅದು ಆಗಲಿಲ್ಲ ಅಂದರೆ ನೆಕ್ಸ್ಟ್ ಲೆವೆಲ್ ಪ್ರೊಫೆಷ್ನಲ್ಗೆ ಅವರು ಬರಬೇಕಾಗುತ್ತೆ ಅಥವಾ ರೆಫರ್ ಮಾಡ್ತಾರೆ.
ಹ್ಮ್. ಹ್ಮ್.
ಅವ್ರಿಗೆ ಮತ್ತೆ ಟ್ರೈನ್ ಮಾಡಿ ಮತ್ತೆ ಅವ್ರನ್ನ ಟ್ರೀಟ್ ಮಾಡಿ ಮತ್ತೆ ವಾಪಸ್ಸು ಫೀಲ್ಡ್ಗೆ ಬಿಡ್ತೀವಿ.
ಓಕೆ. ನೀವಾಗಲೇ ಹೇಳಿದಾಗೆ ಸಾಮಾನ್ಯವಾಗಿ ತುರ್ತು ಪರಿಸ್ಥಿತಿಗಳಲ್ಲಿ ವಸತಿ, ಊಟದ ಬಗ್ಗೆನೇ ಚಿಂತೆ ಮಾಡೋ ಅಂತ ಸಮಯ ಆಗಿರುತ್ತೆ ಅಲ್ಲಿ. ಅದಕ್ಕೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ಸೊ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸ್ಥಳಾಂತರ ಮಾಡೋ ಈ ಕಾರ್ಯಗಳ ಬಗ್ಗೆ ಹೆಚ್ಚು ಗಮನ ಹರಿಸಲಾಗ್ತಾ ಇರುತ್ತೆ. ಅಂಥದ್ರಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಹೇಗೆ ಕಾಳಜಿಯನ್ನ ಕೊಡ್ಲಿಕ್ಕಾಗತ್ತೆ ಅಲ್ಲಿ?
ಇದನ್ನು ನಾವು ಟ್ರೈನ್ಡ್ ಪ್ರೊಫೆಷ್ನಲ್ಸ್ ಮುಖಾಂತರ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಅದು ಹಿಂಟ್, ಅರ್ಲಿ ಡಿಟೆಕ್ಷನ್ ಅಂತ ಕೆಲವೊಂದು ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ನ ಹೇಳ್ಕೊಟ್ಟಿರ್ತೇವೆ. ಸೊ that ಈ ಥರದವನ್ನ ಐಡೆಂಟಿಫೈ ಮಾಡಿ ಇವ್ರಿಗೆ ಮಾನಸಿಕದ್ದು ಟ್ರೀಟ್ಮೆಂಟು ಅಥವಾ ಜಸ್ಟ್ ಕೌನ್ಸ್ಲಿಂಗ ಅಥವಾ ಇನ್ನೇನಾದರೂ ಸೂಟಬಲ್ ಅಡ್ಜಸ್ಟ್ಮೆಂಟ್ ಪ್ರಾಬ್ಲಮ್ಸನ್ನ ನೀಡುವಂಥದ್ದನ್ನು ನಾವು ಐಡೆಂಟಿಫೈ ಮಾಡಿ ಕೊಡ್ತೀವಿ. ಇದು ಟ್ರೈನ್ ಮಾಡಿರ್ತೀವಿ ಆಲ್ರೆಡಿ, ಸೊ that ಅವರು ಪಿಕಪ್ ಮಾಡ್ತಾರೆ.
ಹ್ಮ್.
ಪಿಕಪ್ ಮಾಡೋದೇ ಇಂಪಾರ್ಟೆಂಟ್. ಆ ಪಿಕಪ್ ಮಾಡಾದಮೇಲೆ then we will regular ಏನು ಶೆಡ್ಯೂಲ್ಸ್ ಇರುತ್ತೋ ಅದ್ರ ಪ್ರಕಾರ ಟ್ರೈ ಮಾಡ್ತೀವಿ.
ಹ್ಮ್. ಡಾಕ್ಟ್ರೆ, ಸಾಮಾನ್ಯವಾಗಿ ಚಿಕಿತ್ಸೆಯಲ್ಲಿ ಔಷಧಿಗಳು ಒಂದು ಕಡೆ ಆದ್ರೆ ಬೇರೆ ರೀತಿಯ ಸಮಸ್ಯೆಗಳಿಗೆ ಪರಿಹಾರವನ್ನ ಕೂಡ ಕಂಡುಕೊಳ್ಬೇಕಾಗತ್ತೆ.
ಹೌದು,
ಔಷಧಿ ಒಂದೇ ಆಗಿರೋಲ್ಲ.
ಔಷಧಿ ಎಲ್ಲರಿಗೂ ಕೊಡೋಲ್ಲ. It is only for the severe ಪೀಪಲ್ಗೆ.
ಹಾ.
Normal ಮೆಥಡ್ಸಲ್ಲಿ psychological counselling ಅಥವಾ ರೊಟೀನ್ ಬಿಹೇವಿಯರಲ್ ಇಂಟರ್ವೆನ್ಷನ್ಸು ಇವುಗಳಲ್ಲಿ ಸರಿ ಹೋಗ್ತಾ ಇರುವಂಥವ್ರು, because they are all ಎಲ್ಲರೂ ಪೇಷಂಟ್ಸ್ ಅಲ್ಲ ಅಲ್ಲಿರೋದು, they are just becomes a victim ಆಗಿರ್ತಾರೆ.
ಹ್ಮ್.
ಸೊ ಅವರಲ್ಲೂ ಮೈಲ್ಡ್ ಮಾಡ್ರೇಟ್ ಅಂತ ಡಿವೈಡ್ ಮಾಡಿರ್ತೀವಿ.
ಹ್ಮ್. ಹ್ಮ್.
ಸೊ ಸಿವಿಯರ್ ಆಗಿರೋವ್ರಿಗೆ ಮಾತ್ರನೇ ಮೆಡಿಕೇಷನ್ಸ್ ಕೊಡುವಂಥ ಅವಶ್ಯಕತೆ ಇರುತ್ತೆ, ಅಥವಾ ಅವ್ರನ್ನ ಅಡ್ಮಿಟ್ ಮಾಡಬೇಕಾಗುತ್ತೆ ಕ್ಯಾಂಪ್ಸಲ್ಲಿ.
ಹ್ಮ್.
ಅಂದ್ರೆ ಬರೀ ಕ್ಯಾಂಪ್‌ಗಳಲ್ಲಿ ಅಷ್ಟೇ ಅಲ್ಲ, ಅವರನ್ನ ಅಲ್ಲಿಂದ ಶುರು ಆಗಿ ಆಸ್ಪತ್ರೆಗಳಿಗೂ ಅವರನ್ನ.
ಅಲ್ಲ, ಅವಾಗಿನ ಪರಿಸ್ಥಿತಿ ಮತ್ತೆ ಶಿಫ್ಟ್ ಮಾಡ್ತೇವೆ.
ಹಾ.
This is immediate action.
ಹಾ. ಯಾಕೆಂದ್ರೆ ಕೌನ್ಸೆಲಿಂಗ್ ಅಂತ ಹೇಳಿದಾಗ ಅದೇ ಪರಿಸ್ಥಿತಿಯಲ್ಲಿ ಅಲ್ಲೇ ಕೌನ್ಸೆಲಿಂಗ್ ಮಾಡೋದು ಕಷ್ಟ ಆಗುತ್ತೆ ಅನ್ಸತ್ತೆ.
ಇಲ್ಲ, ಅದು That is ಆ ಥರ ಕೌನ್ಸಿಲಿಂಗ್ ಅನ್ನಲ್ಲ, we say it's supportive type of intervention ಅಂತೀವಿ.
ಹಾ. okay.
Because ಸಮಾಧಾನಕರವಾದ ಮಾತುಕತೆಗಳನ್ನು ಅಷ್ಟೇ ಮಾಡೋಕ್ಕಾಗೋದು, ಅಷ್ಟೇ ಆಗೋದು, ಇನ್ನು ಬೇರೆ ಮಾಡೋಕ್ಕಾಗಲ್ಲ.
ಹಾ. ಆ ಸಮಯದಲ್ಲಿ ಬೇಕಾಗತ್ತೆ. ಹಾ, ಹಾ.
Because specialised trained persons ಬೇಕಾಗುತ್ತೆ. ಅದು ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ ಅದು ಡಿಸಾಸ್ಟರ್.
ಹ್ಮ್. ಹ್ಮ್. ಹ್ಮ್.
ಇವೆಲ್ಲ ಪ್ರೋಟೋಕಾಲ್ಸ್ ಇನ್ನು ನಮ್ಮ ದೇಶದಲ್ಲಿ ಇನ್ನೂ ಜಾಸ್ತಿ ಇನ್ನೂ ಆಗಬೇಕು. ಆ್ಯಸ್ ಇದು ಒಂದು ಅವಕಾಶ WHO ಅವ್ರು ಆಲ್ರೆಡಿ ಹೊರಡಿಸಿರೋದ್ರಿಂದ ಇದನ್ನು ಬಳಸ್ಕೊಂಡು you have to manuals, guidelines ಎಲ್ಲನೂ ಫಾರ್ಮ್ಯುಲೇಟ್ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಆಲ್ರೆಡಿ WHO ಅವ್ರು ಕೊಟ್ಟಿದ್ದಾರೆ, ಅದು ನಮ್ಮ ಇಂಡಿಯನ್ ಲೆವೆಲ್ಗೆ ಸೂಟಬಲ್ ಆಗಿ ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ.
ಹಾ. ಡಾಕ್ಟ್ರೇ, ಈಗ ನೀವು ಹೇಳಿದ್ರಿ ಇದರಲ್ಲಿ ಮಾಡ್ರೇಟು, ಸಿವಿಯರು ಅಂತ ಎಲ್ಲ ಡಿವೈಡ್ ಮಾಡಿ ನಾವು ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ. ನಮ್ಮ ತರಬೇತಿಯನ್ನು ಮುಗಿಸಿ ಹೋದಂಥ ಒಂದು ಟೀಮ್ ಈ ಕೆಲಸವನ್ನ ಮಾಡುತ್ತೆ ಅಂತ ಹೇಳಿದ್ರಿ. ಈ ನೆರೆ ಹಾವಳಿ, ಸುನಾಮಿ, ಭೂಕಂಪ ಈ ರೀತಿಯ ವಿಕೋಪಗಳು ಎದುರಾದಾಗ ಜೀವ ಉಳಿಸ್ಕೊಳ್ಳೋದೇ ಒಂದು ಚಾಲೆಂಜಿಂಗ್ ಆಗಿರತ್ತೆ. ಸೊ ಯಾವುದೇ ದಾಖಲೆಗಳು ಇರೋದಿಲ್ಲ.
ಇಲ್ಲ,
ಅಂಥ ಸಮಯದಲ್ಲಿ ಈಗ ಇವರು ಈ ಹಿಂದೆ ಮಾನಸಿಕ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು, ಇವರು ಇಂಥ ಸಮಸ್ಯೆಯಿಂದ ಇದ್ರು, ಇಂಥ ಚಿಕಿತ್ಸೆಯನ್ನ ಪಡಿತಾ ಇದ್ರು ಅನ್ನೋದಕ್ಕೆ ಯಾವುದೇ ದಾಖಲೆಗಳು ಇರಲ್ಲ. ಅಂಥ ಪೇಷಂಟ್ಸು ಎದುರಾದಾಗ ಯಾವ ರೀತಿ ಅವರಿಗೆ ಚಿಕಿತ್ಸೆಯನ್ನ ಮುಂದುವರಿಸಲೋದು?
ಈ ಸಮಸ್ಯೆ ಬರೋದು ಸಿವಿಯರ್ ಕೇಸಸ್.
ಹಾ.
ಅಂದರೆ ಸಿವಿಯರಲ್ಲಿ ಆ್ಯಸ್ ಅಂದ್ಕೊಂಡ ಹಾಗೆ ಅದು ಮುಂಚೆನೇ ಅವ್ರ ಪೇಷಂಟ್ಸ್ ಇರ್ತಾರೆ. ಅವ್ರಿಗೆ ಕಾನ್ಷಿಯಸ್ನೆಸ್ಸು, ಡೆಲೀರಿಯಮು ಏನೂ ಇಲ್ಲ ಇದ್ದರೆ, ಅಂದರೆ ನಾರ್ಮಲಿ ಅವ್ರ ಕಾನ್ಷಿಯಸ್ ನಾರ್ಮಲ್ ಆಗಿದ್ದಾಗ ಅವ್ರ ಹತ್ರ ಮಾತುಕತೆ ಮಾಡಿದಾಗ ಕೇಳ್ತೀವಿ, ನೀವೇನೋ ಮೆಡಿಕೇಷನ್ ತೊಗೊತಿದ್ರಾ ಏನು ಅಂತ. ಅವಾಗ ಮೆಡಿಕೇಷನ್ ತೊಗೊತಿದ್ರು ಅಂದರೆ ಕೇಸಸ್ನ ನಾವು ಹೈಯರ್ ಲೆವೆಲ್ ಪ್ರೊಫೆಷ್ನಲ್ಸ್ಗೆ ಸಬ್ಮಿಟ್ ಮಾಡಬೇಕಾಗುತ್ತೆ.
ಹ್ಮ್. ಹ್ಮ್.
Then we diagnose and treat ಮಾಡ್ತೀವಿ. ಅದು ದಾಖಲೆನೇ ಬೇಕನ್ನೋದೇನು ಬೇಕಿಲ್ಲ.
ಹಾ.
ಆದಷ್ಟು ಪೇಷಂಟಿಗೆ ಸ್ವಲ್ಪ ಸ್ವಲ್ಪ ಗಮನ ಇರುತ್ತೆ, ಎಷ್ಟು ಮಾತ್ರೆ ತೊಗೊತಿದ್ದೆ, ಇಲ್ಲ ನಾನು ಮಾತ್ರೆನೇ ತೊಗೊತಾ ಇರಲಿಲ್ಲ ಅನ್ನೋರು ಇರ್ತಾರೆ, ತೊಗೊಂಡಿದ್ರೂ ತೊಗೊಂಡಿಲ್ಲ ಅಂತಾರೆ.
ಹಾ. ಹಾ. ಹಾ.
ಬಟ್ ಆದ್ರೂ ಅವರಲ್ಲಿ ಕೆಲವೊಂದು ಸೈಡ್ ಎಫೆಕ್ಟ್ಸ್ನೂ ಗುರುತಿಸೋ ಅಂಥ ಕೆಪಾಸಿಟಿ ಇರುತ್ತೆ.
ಓ, ಆದ್ರೆ ಬೇರೆ ವಯಸ್ಸಾದವರಿಗೆ ಇದ್ರದ್ದು ನೆನಪು ಇರೋದಿಲ್ಲ, ಇದು ಗೊತ್ತೂ ಇರೋದಿಲ್ಲ. ಯಾಕೆಂದ್ರೆ ಅವ್ರ ಮನೇಲಿ ಬೇರೆ ಯಾವ ಸದಸ್ಯರು ಇರ್ತಾರೆ, ಅವ್ರು ನೋಡ್ಕೊಳ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಯಾರೂ ಇಲ್ಲದೆ ಅವರು ಒಬ್ಬರೇ ಆದಾಗ ಅಂಥವ್ರನ್ನ ಟ್ರೀಟ್ ಮಾಡೋದು ತುಂಬಾ ಕಷ್ಟ ಆಗುತ್ತಲ್ವಾ?
ಹೌದು, ಈಗ ಇಂಥವ್ರನ್ನ ಏನು ಮಾಡ್ತೀವಿ ಅಂದರೆ we'll observe for a week period, 2 weeks period observe ಮಾಡಿ ಅವರದ್ದು ಬಿಹೇವಿಯರ್ಸ್ ಏನೇನು ಚೇಂಜಸ್ ಇದೆ, ಅವ್ರ ಕಾಗ್ನೇಟಿವ್ ಲೆವೆಲ್ಸ್ ಹೇಗಿದೆ ಅಂತ ಅಬ್ಸರ್ವ್ ಮಾಡಿ, ನಮ್ಮ ಹತ್ರ ಸ್ಕೇಲ್ಸು ಎಲ್ಲ ಇರುತ್ತೆ, ಅದನ್ನು ಅಪ್ಲೈ ಮಾಡಿ ನೋಡಿರ್ತೀವಿ.
ಹ್ಮ್.
ಸೊ ಎಲ್ಲೆಲ್ಲಿ ಡಿವಿಯೇಷನ್ಸ್ ಇದೆ ಅಂತ. ಸೊ ಇನ್ that way ನಾವು ಡಯಾಗ್ನೋಸ್ ಮಾಡ್ಬೋದು.
ಹ್ಮ್.
ಆಗದೇ ಇಲ್ಲ ಅನ್ನೋ ಥರದ್ದು ಏನೂ ಇಲ್ಲ.
ಓಕೆ, ಸೊ ಇಂಥ ಸಮಯದಲ್ಲಿ ಅವರು ಇನ್ಪೇಷಂಟ್ ಆದಾಗ ಯಾವ ರೀತಿ ಬರ್ಡನ್ ಆಗುತ್ತೆ ಅವರಿಗೆ?
ನೋ, ಈ ಥರದ್ದು ಇನ್ಪೇಷಂಟು ಟ್ರೀಟ್ಮೆಂಟ್ ಎಲ್ಲ ಗೌರ್ಮೆಂಟಲ್ಲೇ ಕೊಡೋದು, it is not in private. So no worry, ಆ ಥರ ವರಿ ಮಾಡೋ ಅಷ್ಟೇ ಇರಲ್ಲ. Everything is in government hands ಇರೋದ್ರಿಂದ everything will be free at this time.
ಫ್ರೀಯಾಗಿ ಸಿಗೋದ್ರಿಂದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಂಥ ಟೈಮ್ನಲ್ಲಿ ಪೇಷಂಟ್ಗಳು ಹೆಚ್ಚು ಯೋಚನೆ ಮಾಡೋ ಅಗತ್ಯ ಇಲ್ಲ, ನಿರಾಳವಾಗಿ ಚಿಕಿತ್ಸೆನ ಪಡಿಬಹುದು.
ಏನು ಇಲ್ಲ, ಈಗ ಆಲ್ರೆಡಿ ಫಿಸಿಕಲ್ ಅದನ್ನು ಹೆಂಗೆ ಟ್ರೀಟ್ ಮಾಡ್ತಿದ್ದೀವಿ, ನಂಬರ್ ಆಫ್ ಸರ್ಜರೀಸ್ ಮಾಡ್ತಾರೆ, ಆ್ಯಂಪ್ಯುಟೇಷನ್ಸ್ ಮಾಡಬೇಕಾಗುತ್ತೆ, ಅವೆಲ್ಲನೂ ಹೇಗೆ ವಿತೌಟ್ ಕಾಸ್ಟ್ ಆಗುತ್ತೋ ಅದೇ ಥರನೇ ಮಾನಸಿಕದ್ದು ಅಷ್ಟೊಂದು ಖರ್ಚು ಬರೋಲ್ಲ ಗೌರ್ಮೆಂಟ್ಗೆ.
ಹ್ಮ್ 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 ಹ್ಮ್
ಸೇಮ್ ಅದೇ ಥರ ಆಗುತ್ತೆ. ಲೈಕ್ ಮೆಡಿಸಿನ್ನು, ಅಬ್ಸ್ಟೆಟ್ರಿಕ್ಸ್ ಆಗಲಿ, ಸರ್ಜರಿ ಆಗಲಿ ಹೆಂಗೆ ನಡೀತಿದೆಯೋ ಫಿಸಿಕಲ್ಲು WHO ಹೇಳ್ತಿರೋದು ಅಷ್ಟೇ.
ಹ್ಮ್
ಆ ಲೈನ್ಸಲ್ಲೇ ಮೆಂಟಲ್ ಹೆಲ್ತ್ನ ಸೇರಿಸ್ಕೊಳ್ಳಿ.
ಓಕೆ
ಸೊ ಇದನ್ನು ಸೇರಿಸ್ಕೊಳ್ಳೋದ್ರಿಂದ mentalhealth ಪ್ರಾಬ್ಲಮ್ಸನ್ನು ವಾಸಿ ಮಾಡಬಹುದು, ಆಮೇಲೆ ಲಾಂಗ್ ಟರ್ಮ್ ಕಾಂಪ್ಲಿಕೇಶನ್ಸ್ನ ತಡಿಬೋದು ಅಂತ.
ಡಾಕ್ಟ್ರೆ, ಕೊನೆಯದಾಗಿ ಈ ವಿಪತ್ತು ಸಂದರ್ಭಗಳಲ್ಲಿ ಪೀಡಿತರಿಗೆ ಮನೋಸಾಮಾಜಿಕ ಬೆಂಬಲ ನೀಡೋದಕ್ಕೆ ಏನಾದರೂ ವಿಶ್ವ ಆರೋಗ್ಯ ಸಂಸ್ಥೆ ಯಾವುದಾದ್ರೂ ಸಂಘ ಸಂಸ್ಥೆಗಳನ್ನು ಶಿಫಾರಸು ಮಾಡಿದ್ಯಾ?
ಮೆಂಟಲ್ ಹೆಲ್ತ್ ಸೈಕೋಸೋಷಿಯಲ್ ಸಪೋರ್ಟ್ ಅನ್ನೋದು ಒಂದು ಆರ್ಗನೈಸೇಷನ್.
ಓಕೆ.
ಸೊ ಇವರು ವಿಪತ್ತಿನಲ್ಲೇ ಕೆಲಸ ಮಾಡೋದಕ್ಕೆ ಟ್ರೈನ್ ಆಗಿರ್ತಾರೆ. ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಬೇಕು ಅಂದರೆ WHO ವೆಬ್ಸೈಟ್ಗೆ ಹೋಗಿ ಅದನ್ನಲ್ಲಿ ಮ್ಯಾನ್ಯುವಲ್ಲೇ ಇರುತ್ತೆ, ಅದನ್ನು ಫಾಲೋ ಮಾಡಿದ್ರೆ ನಾನು ಹೇಳಿದ್ದಕ್ಕಿಂತ ಇನ್ನೂ 100 ಪಟ್ಟು ಜಾಸ್ತಿ ವಿಷಯಗಳನ್ನು ನೀವು ತಿಳ್ಕೊಳ್ಬೋದು, ಅದನ್ನು ಅನುಷ್ಠಾನಕ್ಕೆ ತರಬಹುದು.
ವಿಶ್ವ ಆರೋಗ್ಯ ಸಂಸ್ಥೆ ಹೇಳೋ ಹಾಗೆ ಯಾವುದೇ ಆಪತ್ತಿನ ಸಮಯದಲ್ಲಿ ದೇಹದ ಆರೋಗ್ಯ ಅಷ್ಟೇ ಅಲ್ಲ, ಮಾನಸಿಕ ಆರೋಗ್ಯವೂ ಕೂಡ ತುಂಬಾ ಮುಖ್ಯ. ಮನಸ್ಸು ಮೆದುಳು ಸರಿಯಾಗಿದ್ರೆ, ಶಾಂತವಾಗಿದ್ರೆ ಮತ್ತೆ ಸುಂದರ ಬದುಕನ್ನ ಕಟ್ಕೊಳ್ಬಹುದು, ಸರಿಯಾದ ನಿರ್ಧಾರಗಳನ್ನ ತೆಗೆದುಕೊಳ್ಳಬಹುದು. ಹಾಗಾಗಿ ಆರೋಗ್ಯವಾಗಿರಿ, ಮನಸ್ಸನ್ನ ಒಳ್ಳೆಯ ಯೋಚನೆಗಳಿಂದ ಶಾಂತವಾಗಿರಿಸಿ, ಬೇರೆಯವರಿಗೆ ತುರ್ತು ಪರಿಸ್ಥಿತಿಗಳಲ್ಲಿ ನೆರವಾಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಬಂದು ಮಾಹಿತಿಯನ್ನ ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
Thank you.
ಇಂದಿನ manochinthana ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದವರು ವಿಕ್ಟೋರಿಯಾ ಆಸ್ಪತ್ರೆಯ ಮಾನಸಿಕ ಆರೋಗ್ಯ ವಿಭಾಗದ ಮುಖ್ಯಸ್ಥರು, ಪ್ರಾಧ್ಯಾಪಕರು ಹಾಗೂ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಅಪರ ಕಾರ್ಯದರ್ಶಿಗಳಾದ ಡಾ ಮಧುಸೂದನ್ ಎಸ್ ಅವರು. ಇವರೊಂದಿಗೆ ನಿರ್ಮಲಾ ಎಸ್. ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ. ಈ ಕಾರ್ಯಕ್ರಮ akashvani bengaluru ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.